ನಾನು ನಿನ್ನೆನೇ ಬೆಂಗಳೂರಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಪದೇ ಪದೇ ನಾನು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಬಯಸಿದ ನಿನ್ನ ಪೂರ್ತಿ ನಮ್ಮದೇ ಇದೆಯಲ್ಲ ಫುಲ್ ಗಣೇಶ ಚತುರ್ಥಿ ನಮ್ಮದೇ ಆಗಿದೆ ನಿನ್ನೆ ಫುಲ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟು ಇಷ್ಟೇ ಹೇಳ್ತೀರಿ ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅತ್ಯಂತ ಸ್ಪಷ್ಟವಾಗಿ ಹೇಳ್ತೀನಿ ಈ ಮೂಡ ಹಗರಣಗಿಂತ ಏನೂ ಕೂಡ ಇವತ್ತೊಂದು ದಿವಸ ಸಿದ್ದರಾಮಯ್ಯನವರು ಅಲ್ಲಿ ಅದರಲ್ಲಿ ಹುರುಳು ಇಲ್ಲ ಅದರಲ್ಲಿ ಅವ್ರ ಪಾತ್ರನೂ ಇಲ್ಲ ಯಾರಾದರೂ ತಿಳ್ಕೊಂಡಿದ್ರೆ ಈ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯವ್ರಿಗೆ ಹಂಗೆ ಆಗ್ತದೆ ಹಿಂಗೆ ಆಗ್ತದೆ ಅಂತೇಳಿ ನೀವು ಮಾಧ್ಯಮದಲ್ಲಿ ಅವ್ರಿವ್ರ ಮಾತು ಕೇಳಿ ಹಾಕ್ತಿರ್ತೀರಿ ಅದು ಯಾವುದೂ ಆಗೋದಿಲ್ಲ ನ್ಯಾಯದಲ್ಲೂ ನ್ಯಾಯದಲ್ಲಿ ನಿಶ್ಚಿತವಾಗಿಯೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿನೇ ಆಗ್ತದೆ ನ್ಯಾಯ ಸಿಗ್ತದೆ ಆವಾಗ ಈ ಬಿ ಜೆ ಪಿಯವರು ಪಶ್ಚಾತ್ತಾಪ ಪಡುವಂಥ ಪ್ರಶ್ನೆ ಹೇಳಿದ್ದೆ ನಾನು ಬರ್ತದೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರ್ತಾರೆ ಅದರಾಗಿ ಯಾವುದು ಸಂಶಯ ಬೇಡ ಸ್ಪಷ್ಟವಾಗ ಮತ್ತು ನಾವು ಎಲ್ಲರೂ ಕೃತ ಹೇಳ್ತೀನಿ ಎಲ್ಲರೂ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ ಕ್ಯಾಬಿನೆಟ್ಟಲ್ಲಿ ನಿರ್ಣಯ ಮಾಡಿದ್ದೀವಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಹೊಡ್ಕೊಂಡು ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಮಂತ್ರಿಗಳು ಶಾಸಕರು ಪಕ್ಷದ ಎಲ್ಲ ಕಾರ್ಯಕರ್ತರು ಪದಾಧಿಕಾರಿಗಳು ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಾವು ಇದ್ದೀವಿ ಹೀಗಾಗಿ ಆ ಒಂದು ವಿಚಾರದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಪಕ್ಷ ಡೆಲ್ಲಿಗೆ ಹೋಗ್ಬಾರ್ದೆ ನಾನು ನಾಡ್ದು ದೆಲ್ಲಿ ಹೋಗ್ತಾ ಇದ್ದೀನಿ ಯಾಕೆ ಹೋಗ್ತಾ ಇದ್ದಾರೆ ನಾನು ಕೆಲವೊಂದು ನಮ್ಮ ಕೇಂದ್ರ ಸಚಿವರು ಬೇಟಾ ಹೋಗ್ತಾ ಇದೀನಿ ನಂತರ ಅಂಬಾಸಡರ್ಸ್ ಭೇಟಿ ತಪ್ಪೇನು ಹೋಗ್ಬಿಟ್ಟು ಹೋಗಿ ಹೋಗ್ತಿರ್ತಾರೆ ಪಕ್ಷದ ಆವರಿಸ್ ಬೇಟಾಗಿ ಹಾಕ್ತಿರ್ತಾರೆ ಜಾರಕಿಂಗ್ ನೋಡಿ ಯಾರೇ ಇರ್ಲಿ ಸತೀಶ್ ಜಾರಕಿ ಇರ್ಲಿ ಎಂ ಬಿ ಪಾಟೀಲ್ ಇರ್ಲಿ ಮತ್ತೊಬ್ಬರು ಇರ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಿಎಂ ಕುರ್ಚಿ ಖಾಲಿ ಮುಖ್ಯಮಂತ್ರಿ ಪಾಟೀಲ್ ಅವರು ವಿರೋಧವಾಗಿ ಹೇಳಿಲ್ಲ ಆದರೆ ಅವ್ರಿಗಿಂತ ಸೀನಿಯರ್ ಇದ್ದಾರೆ ಅಂತ ಹೇಳಿದೀನಿ ನೋಡಿ ನಾನು ನಾನು ಹೇಳ್ತೀನಿ ಕೇಳಿ ನಾನು ಪದೇ ಪದೇ ನೀನು ಉತ್ತರ ಕೊಟ್ಟಿದ್ದೀನಿ ಇದಕ್ಕೆ ಎಂ ಬಿ ಪಾಟೀಲ್ ಕಿಂತ ಸೀನಿಯರ್ ಯಾರು ಇದ್ರೆ ಒಂದು ದಿವಸ ನಾನು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ ಪರಮೇಶ್ವರ್ ಅವರು ನಾವೆಲ್ಲ ಒಂದೇ ಇದರಲ್ಲಿ ಇದ್ದೀನಿ ನಾನು ಎಂ ಬಿ ಪಾಟೀಲ್ ಕಿಂತ ಸೀನಿಯರ್ ಆದಾಗ ಡಿ ಕೆ ಶಿವಕುಮಾರ್ ಅವರು ಸತೀಶ್ ಅವರು ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗ ಆಯ್ತು ಅವ್ರು ಯಾರೇ ಯಾರ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಿದ್ದರಾಮಯ್ಯವ್ರದ ನಮಗಿಂತ ಸೀನಿಯರ್ಸ್ ಅರ್ ದೇಶಪಾಂಡೆ ಇದ್ದಾರೆ ಅಂತಲ್ಲ ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ ಈಗ ಕುರ್ಚಿ ಖಾಲಿ ಇಲ್ಲ ಅವಾಗ ಇದು ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರೋದಲ್ಲ ನಾನು ಹೇಳಿದ್ದು ನಿಶರದ್ ಪವರ್ ಅವರು ಅದನ್ನು ಕೊಟ್ಟಿದ್ದೀನಿ ನಮ್ಮಲ್ಲಿ ನೀವು ತುಳುಸ ಗುಂಡ್ರಾವರು ಕೊಟ್ಟಿದ್ದೀನಿ ದೇವರಾಜ್ರು ಕೊಟ್ಟಿದ್ದೀನಿ ನಿನ್ನೆ ನೋಡ್ತಾ ಇದ್ದೆ ಒಂದು ಸ್ವಲ್ಪ ಅದರಲ್ಲಿ ನೂರಾರು ಜನ ಕಾಂಗ್ರೆಸ್ನಲ್ಲಿ ನಮ್ಮ ಪಕ್ಷದಿಂದ ಕೂಡ ಬೇರೆ ಪಕ್ಷದಿಂದ ಕೂಡ ಇಪ್ಪತ್ತ ಎಂಟು ವಯಸ್ಸಿಂದ ಒಂದು ಹದಿನೂರು ಜನ ತುಂಬ ಮುಖ್ಯಮಂತ್ರಿಗಳಾಗಿದ್ದಾರೆ ಅದು ಚರ್ಚೆ ಈಗ ಆಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಹಾಕ್ತೀನಿ ಅಂತ ಹೇಳಿದ್ದೀನಿ ಮುಂದೊಂದು ದಿವಸ ಇದೆ ಆಸೆ ಇದೆ ದುರಾಶೆ ಇಲ್ಲ ಮತ್ತೆ ನಾನು ಆದರೆ ಒಂದು ದಿವಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ನಾನು ನೀರಾವರಿ ಮಂತ್ರಿ ಆದೆ ಇವತ್ತಿರ ಮಮದಾಪುರ ಕೆರೆ ತುಂಬಿದ ಇವತ್ತಿಷ್ಟೆಲ್ಲ ಜನ ಇಪ್ಪತ್ತೈದು ಹಳ್ಳಿ ಜನ ಸುಖದಿಂದ ಇದ್ದಾರೆ ನಾನು ಮುಖ್ಯಮಂತ್ರಿ ಆದರೆ ಒಂದು ದಿವಸ ವಿಜಯಪುರ ಜಿಲ್ಲೆ ಜನರಿಗೆ ಸಂತೋಷ ಅಲ್ಲ ಕರ್ನಾಟಕ ಜನರಿಗೆ ಸಂತೋಷ ಅಲ್ಲ ಒಳ್ಳೇದು ಒಳ್ಳೆಯ ಕೆಲಸ ಮಾಡ್ತೀನಿ ಆ ವಿಶ್ವಾಸ ನನಗಿದೆ ಆದರೆ ಈಗ ನಾನು ಸಿದ್ದರಾಮಯ್ಯನವರ ಅಥವಾ ಬೇರೆ ಯಾರದ ಬೇರೆ ಯಾರೇ ಒತ್ತಾಗಲಿ ಹ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಅದಕ್ಕೆಲ್ಲೂ ಕೂಡ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ ಅದನ್ನು ಬಿಟ್ಟು ನಾನು ನನ್ನ ಕೂಡ ಅದನ್ನು ಹೇಳಿದ್ದೀನಿ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಸ್ವಯಂ ಘೋಷಿತ ಆಗೋಂಗಿಲ್ಲ ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ ಮತ್ತು ಯಾರನ್ನು ತೆಗೆದು ಗಿಗದು ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕುವಂಥ ಪ್ರಶ್ನೆ ಬರೋದಿಲ್ಲ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಮುಂದೊಂದು ದಿವಸ ನಾನು ಆಗ್ತೀನಿ ಅದು ಅಂತ ಮರಪಿಲ್ಲ ಸಿದ್ದರಾಮಯ್ಯನವ್ರದು ಒಂದು ಎಲ್ಲ ಇದರಲ್ಲಿ ಕೂಡ ಭಾಳ ಒಂದು ಸ್ಪೆಷಲ್ ಕೇಸಸ್ ಇರ್ತದೆ ನಾನು ಸಿದ್ದರಾಮಯ್ಯವ್ರ ಜೊತೆ ಹೋಲಿಕೆ ಮಾಡಿಕೊಂಡ್ರೆ ತಪ್ಪಾಗುತ್ತೆ ಸಿದ್ದರಾಮಯ್ಯ ಭಾಳ ದೊಡ್ಡ ವ್ಯಕ್ತಿತ್ವ ದೊಡ್ಡ ನಾಯಕರು ತಂದು ಸಹ ಅವ್ರು ಬಂದಿದ್ದಾರೆ ತೊಗೊಂಡಿದ್ದೀವಿ ನಾನು ಅದನ್ನು ಕೂಡ ನೋಡಿದೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಿಮ್ಮ ಮೂಲಕ ಹಿಂದೆನೂ ಕೊಟ್ಟಿದ್ದೀನಿ ಇದು ಕಟ್ಟು ಕಡೆಯ ಬಾರಿ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಏನು ವಿಜುಗೌಡ ಪಾಟೀಲ್ ಏನು ನಮ್ಮ ಸಹತನಲ್ಲ ಅವನು ಬಿ ಜೆ ಪಿ ಆಗತಾನೆ ಹಂಗೆ ಹೇಳ್ತಾನೆ ಗೊತ್ತಿಲ್ಲ ನಮ್ಮ ಸಹೋದರ ಕೊಟ್ಟಿದ್ದಾರೆ ಮತಕ್ಷೇತ್ರ ಅಂಥೇಳಿ ಅವ್ನಿಗೇನು ಸಂಬಂಧ ಗೊತ್ತಿಲ್ಲ ನನಗೆ ಆದ್ರೆ ಒಂದು ಹೇಳ್ತೀನಿ ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಮ್ ಕೃಷ್ಣ ಅವ್ರನ್ನೂ ನನಗೆ ಕರೆದರು ಒಂದು ದಿವಸ ನಾನು ಕರೆಸಿ ಮಾತನಾಡಿದರು ಅವರು ಹೇಳಿದರು ಎಂ ಬಿ ಪಾಟೀಲ್ರ ನನಗೆ ಅಪ್ಪುನೇನು ಕರಿತರು ಶಿವಾನಂದ್ ಪಾಟೀಲು ಮತ್ತು ಏನ ಏನೇನು ಎಲ್ಲರೂ ಮಾಡ್ತಿಲ್ಲ ಏನು ರೀ ನಾನು ರಿಪೀಟ್ ಮಾಡ್ತೀನಿ ಮೊಬೈಲ್ ಹಾಕ್ಬಿಡಿಯೋ ಇದನ್ನು ಭಾಳ ಕ್ಲಾರಿಟಿ ಬೇಕಾಗಿದೆ ಅದಕ್ಕೆ ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವರು ನನಗೆ ಕರೆದರು ಕರೆಶ್ ಮಾತನಾಡಿದರು ಮಾತನಾಡಿ ಹೇಳಿದರು ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾವಿಯವರು ಶಿವಾನಂದ ಪಾಟೀಲ್ ಅವಾಗ ಶಾಸಕರಾಗಿದ್ದರು ಶಿವಾನ ಇವರು ಶಿವಾನಂದ ಪಾಟೀಲ್ ಸೋರ್ಗಾವಿಯವರು ನನ್ನ ಭೇಟಿಯಾಗಿದ್ದರು ಅವರು ಪಕ್ಷ ಸೇರಬೇಕಂತಾರೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿ ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ ನಮ್ಮದು ಅದು ರಾಜಕೀಯ ಒಂದಿದು ಇದೆ ನನ್ನೇನಾದ್ರೆ ಅಭಿಪ್ರಾಯ ಇಲ್ಲ ನನ್ನ ಮತಕ್ಷೇತ್ರ ಅಷ್ಟೇ ನಾನು ನಂದು ಇಂಟ್ರೆಸ್ಟು ಅದ್ಬಿಟ್ಟು ನಾನು ಏನು ಇಂಟ್ರೆಸ್ಟ್ ಇಲ್ಲ ಅವ್ರು ನೀವು ಕರೆದು ಅಂದರು ನಾನೇ ಕರೀಲಿ ಅಂತ ಹೇಳಿ ನಿಮ್ಮನ್ನು ಬಂದ್ಬಿಟ್ಟೆ ನೀವು ಹೇಳ್ರಿ ಏನು ಅಂತೇಳಿ ಇಲ್ಲಿಲ್ಲ ಆ್ಯಸ್ ಅ ಲೀಡರ್ ನೀವು ಆ್ಯಸ್ ಎ ಮೆಂಬರ್ ಮ್ಯಾಕ್ಸ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೌದು ನೀವು ಆ್ಯಸ್ ಅಲ್ಲಿ ರೆಪ್ರೆಸೆಂಟ್ ಮಾಡಿದ್ರೆ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತೇಳಿ ನಾನು ಶಿವಾನಂದ ಪಾಟಲರಿಗೆ ಸ್ವರ್ಗ ಅವ್ರಿಗೆ ಕರೆ ಕರೆಸೋಗ ಸ್ವರ್ಗ ಅವರಿಗೂ ಕೂಡ ಇದ್ದಾರೆ ಆರೋಗ್ಯವಂತರಾಗಿದ್ದಾರೆ ಆಗಿದ್ದಾರೆ ಹಿರಿಯರಿದ್ದಾರೆ ಕರೆಸಿದೆ ಕರ್ಸಿದೆ ಕರ್ಸಿದಾತನು ಹೇಳಿದೆ ಎಸ್ ಎನ್ ಕೃಷ್ಣ ಅವರು ನಿಮ್ಮನ್ನು ಕರೆದು ಮಾತನಾಡೋ ಅಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಿಮ್ಮ ಕರೆದಿದ್ದೀನಿ ಹೀಗೆ ತಾವು ಭೇಟಿ ಆಗಿದ್ರೆ ಅಂತ ಏನು ಅಂಥೇಳಿ ನನ್ನ ಕೆದ್ರು ನಿಮ್ಮ ಇಂಟ್ರೆಸ್ಟ್ ಏನು ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ ನಾನು ಮತ್ತೆಷ್ಟು ನಾನು ಹೇಳಿದ್ದೀನಿ ಅವ್ರಿಗೆ ಎಸ್ ಎನ್ ಕೃಷ್ಣ ಅವ್ರಿಗೆ ಅಂಥೇಳಿ ಆಮ್ಯಾಗೆ ಇವರು ಯಾರು ಶಿವ ಅದು ನಮ್ಮ ಶಿವಾನಂದ್ ಪಾಟೀಲ್ರು ನಾನು ಅವ್ರ ಜೊತೆ ಮಾತಾಡಬೇಕು ಅಂದರು ಮತ್ತು ಅವ್ರ ಜೊತೆ ಮಾತಾಡ್ಬೇಕು ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು ಆಯಿತು ಅವ್ರ ಜೊತೆ ಮಾತಾಡಿ ಅಂತ ಹೇಳಿದ್ರು ಮುಂದೆ ನಾನು ಎಸ್ ಶಂಕೃಷ್ಣವ್ರು ಹೇಳಿದೆ ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು ನಿಮ್ಮ ಜೊತೆ ಮಾತಾಡಿ ಇಷ್ಟು ನಾನೇನು ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ ಬರಬೇಡಂತು ಹೇಳಿಲ್ಲ ವಿರೋಧನೂ ವ್ಯಕ್ತಪಡಿಸಿಲ್ಲ ಅವ್ರ ಶ್ರೀ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ ಮ ಮಾತನಾಡಿದೆ ಅವ್ರ ಜೊತೆಯೇ ಮಾತಾಡಬೇಕು ಅಂದರು ಮಾತಾಡಿ ಅಂತ ಹೇಳಿದ್ರು ಎಸ್ ಎಂ ಕೃಷ್ಣ ಅವ್ರಿಗೆ ನೀವು ಮಾತಾಡಿ ಅಂತ ಹೇಳಿ ಆಯ್ತಾ ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯಿತು ನನಗೆ ಗೊತ್ತಿಲ್ಲ ನಂತರ ಅವರು ಬಾಗ್ಯವಾಡಿಯಿಂದ ಸ್ಪರ್ಧೆ ಮಾಡಿದರು ಇದು ಟೂ ತೌಸಂಡ್ ಫೋರ್ನಲ್ಲಿ ಮತ್ತು ಟೂ ತೌಸಂಡ್ ಎಂಟು ನಾಲ್ಕರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದೆ ಯಾರು ಬಹುಶಃ ರುದ್ರಗೂಡ್ರಾಗಿದ್ದರು ನನ್ನ ವಿರೋಧ ಎಮ್ ಎಸ್ರುಗುಡರು ಬಿಜೆಪಿಯಿಂದ ಯಾರಿದ್ರು ನೆನಪಿಲ್ಲ ಮುಂದೆ ಎರಡು ಸಾವಿರ ನಾಲ್ಕು ಆಯ್ತಾ ಎಂಟರಿಂದ ಇಲ್ಲಿವರೆಗೆ ನಾಲ್ಕು ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಅದಾರ ನಿಮ್ಗೆ ಗೊತ್ತು ಎರಡು ಬಾರಿ ಬಿ ಜೆ ಪಿಯಿಂದ ಎರಡು ಬಾರಿ ಜನತಾದಿಂದ ಯಾರು ಕ್ಯಾಂಡಿಡೇಟ್ ಆಗಿದಾರ ನಿಮ್ಗೆ ಗೊತ್ತಿದೆ ನಾಲ್ಕು ಬಾರಿ ಕ್ಷೇತ್ರ ಕೊಟ್ಟೆ ಅದನ್ನು ಬಿಟ್ಟು ನಿಮ್ಗೆ ಏನು ಕ್ಷೇತ್ರ ಬಿಟ್ಟುಕೊಡುತ್ತಾ ಹೇಳಿಲ್ಲ ಯಾಕೆ ಸುಮ್ಮ ಸುಮ್ಮನೆ ಇದನ್ನ ಇದು ಕಿತ್ತರ್ಷಿ ಹಾಡಬೇಕಿ ಇದು ಸತ್ಯನೋ ಸುಳ್ಳು ಸ್ವರ್ಗಾಮಿಗೆ ಅವ್ರಿಗೂ ಕೇಳ್ರಿ ಮತ್ತೆ ಎಸ್ ಎಂ ಕೃಷ್ಣ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅವ್ರಿಗೆ ಮೆಮ್ರಿ ಚೆನ್ನಾಗಿತ್ತು ಅಂದ್ರೆ ಅವ್ರು ಕೇಳ್ಬೋದಾಗಿತ್ತು ಅವ್ರನ್ನ ನಾನು ಹೇಳ್ತಾರಲ್ಲ ಅದಕ್ಕೆ ಇದು ಬೇಡ ನಾನು ಈ ಸಂದರ್ಭ ಅಲ್ಲ ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರಬೇಕಾಗಿದೆ ಇವತ್ತು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಬೇಕಾಗಿದೆ ಅವ್ರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ ಇವತ್ತು ಈ ಸುಳ್ಳು ಆಪಾದನೆ ಹೇರಿಯನ್ನು ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ ಅದು ಇವತ್ತು ಸಹ ನ್ಯಾ ನ್ಯಾಯದಲ್ಲಿ ಅದು ಹೋಗ್ತದೆ ನ್ಯಾಯ ಸಿಗ್ತದೆ ಸಿದ್ದರಾಮಯ್ಯನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ ನಮ್ಮಲ್ಲಿ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅದೆಲ್ಲ ಮುಗಿದ ಮೇಲೆ ಮುಂದೆ ಪಕ್ಷ ತೀರ್ಮಾನ ಏನು ಮಾಡ್ತದೆ ಸಿದ್ದರಾಮಯ್ಯವ್ರ್ದೆಲ್ಲ ಪಾಳೆ ಮುಗಿದ ಮೇಲೆ ಮುಂದೊಂದು ದಿನ ಅವ್ರನ್ನ ಇದು ಮಾಡ್ಕೊಂಡು ಆಗಬೇಕಂತ ಯಾವುದು ದಸ್ ದ ಲಾಸ್ಟ್ ತಿಂಗ್ ಅವರೊಬ್ಬರೇ ಇಲ್ಲ ಯಾರ್ದಾರೇ

ಇಷ್ಟೇ ಇಷ್ಟೇ ಎಸ್ ಎಂ ಕೃಷ್ಣ ಮತ್ತು ಅವ್ರ ಗಿಡ ಏನಾಗಿದೆ ಗೊತ್ತಿಲ್ಲ ನಮ್ಗೆ ನನ್ ಗೊತ್ತಿಲ್ಲ ಅವ್ರಿ ಪದೇ ಯಾಕೆ ಸ್ಪಷ್ಟವಾಗಿ ಹೇಳಿದ್ವಿ ನಮ್ಮಲ್ಲಿ ಯಾವುದೂ ಬೇರೆ ನೋಡಿ ಪಕ್ಷದ ವಿಚಾರ ಬಂದಾಗ ನಮ್ದು ಯಾವುದು ಕೂಡ ಇದು ಇಲ್ಲ ನಾವು ಒಗ್ಗಟ್ಟಾಗಿ ನಾವು ಒಬ್ಬನೇ ಇಲ್ಲ ಪಕ್ಷ ಎಂಟೈರ್ ಪಕ್ಷ ಅವತ್ತ ಒಗ್ಗಟ್ಟಾಗಿದೆ ಒಗ್ಗಟ್ಟಾಗಿದ್ದೀವಿ ಇವೊಂದು ಕೆಲವೊಂದು ಕ ತಪ್ಪು ಕಲ್ಪನೆಗಳು ತಪ್ಪು ಸಂದೇಶಗಳು ಇದನ್ನು ಮಾತಾಡ್ತಿರಲಿಲ್ಲ ಯಾಕಂದ್ರೆ ಪದೇ ಪದೇ ಅವ್ರು ಮಾತನಾಡ್ತಾ ಇದ್ದಾರೆ ಅವ್ರು ಮಾತಾಡ್ಕಿದ್ರು ಅವ್ರು ತಮ್ಮ ಮಾತಾಡ್ತಾ ಮಾತಾಡ್ತಾಯಿದ್ ಅವ್ನ ಸಂಬಂಧ ಏನು ಗೊತ್ತಿಲ್ಲ ಅವನು ಬಿ ಜೆ ಪಿದಾಗ ಸಹೋದರ ಯಾರು ವಿಜುಗೌಡ ಪಾಟೀಲ್ ಅವ್ನು ಮಾತಾಡ್ತದ ನಮ್ಮ ಸಹೋದರರು ಮತಕ್ಷೇತ್ರ ಬಿಟ್ಟು ಕೊಟ್ಟರು ಅಂತ ಅದಕ್ಕೆ ಹೇಳಬೇಕಾಗಿದೆ ಹೇಳಿದ್ದೀನಿ ನಾನು ಹೇಳಿದ್ದೀನಿ ಇವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡ್ಬಂದದ್ದು ನಾನಲ್ಲ ಎಸ್ ಎಂ ಕೃಷ್ಣ ಅವರಿಗೆ ಇವರು ಸ್ವರ್ಗ ಇವ್ರಿಗೆ ಭೇಟ ಎಸ್ ಎಂ ಕೃಷ್ಣ ಅವರು ಕರೆದು ಮಾತಾಡೋ ಅಂತೇಳಿ ಒತ್ತಾಯ ಮಾಡಿದರು ನನಗೆ ಅವಾಗ ಕರೆದು ಮಾತಾಡಿದಾಗ ನಿಮ್ಮ ಇಂಟ್ರೆಸ್ಟ್ ನನ್ನೇನು ಇಂಟ್ರೆಸ್ಟ್ ಇಲ್ಲಪ್ಪ ಅಂತ ಹೇಳಿದೆ ನಾನು ಆವಾಗ ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು ಎಸ್ ಎಂ ಕೃಷ್ಣ ಅವ್ರ ಜೊತೆ ನಮ್ಮ ಜೊತೆ ಮಾತಾಡಿದ್ರು ಅವ್ರ ಜೊತೆ ಮಾತಾಡ್ತಾ ಇದ್ದರು ನಂದೇನು ಸಂಬಂಧ ಬರ್ತದೆ ರೀ ಅವ್ರ ಜೊತೆ ಮಾತಾಡಿದ್ರೆ ನನಗೇನು ಗೊತ್ತು ಅವ್ರ ಜೊತೆ ಏನು ಮಾತಾಡಿದ್ರು ನನಗೆ ಗೊತ್ತಿಲ್ಲ ಇದು ಸತ್ಯ Yes, sir. Sir, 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 मुर्गेश विराणीवर मुगेश विराणी